ನೋಡಿ, ಇದು ಟವರ್ನ, ಕೋಲಾರ ನಗರದ ಟವರ್ನ ಅಲಾಮಿನ್ ವಿದ್ಯಾಸಂಸ್ಥೆ ಕಾಲೇಜ್ ಮುಂಭಾಗ ಟವರ್ ಬ್ರಿಡ್ಜ್ ಕೆಳಗಡೆ ಇದೆ. ಇಲ್ಲಿ ನೋಡಿ, ನಾನು ಮೇಲ್ಗಡೆ ಹೋಗ್ತಾ ಇರೋದು ಹೊಗೆ ಬರೋದ್ರಿಂದ ಇಲ್ಲಿ ಕೆಳಗಡೆ ಬಂದಿದ್ದೀನಿ. ನೋಡಿ, ಇಲ್ಲೆಲ್ಲ ಈ ಕಬ್ಬಿನ ಜ್ಯೂಸು ತ್ಯಾಜ್ಯನ ಮತ್ತು ಮನೆ ಕಸನ ಎಲ್ಲ ತೊಗೊಂಬಂದು ಇಲ್ಲಿ ಹಾಕಿರ್ತಾರೆ. ಹಾಕ್ಬಿಟ್ಟು ಇವರು ಇದನ್ನು ವಿಲೇವಾರಿಗೊಳಿಸ್ದಿರ ಇಲ್ಲಿ ಬೆಂಕಿಯನ್ನು ಇಟ್ಟಿರ್ತಕ್ಕಂಥದ್ದು ನೋಡ್ಬೋದು. ಅದೇ ರೀತಿ ನೋಡಿ, ಟೊಮೆಟೊ ತೊಗೊಂಬಂದು ಹಾಕಿದ್ದಾರೆ. ಈ ಜ್ಯೂಸ್ ಅಂಗಡಿಗಳದ್ದು ಸಿಪ್ಪೆಗಳು ಇವೆಲ್ಲ ಹಾಕಿದ್ದಾರೆ. ಇದು ಇನ್ನೂ ಸ್ವಲ್ಪ ಹೊತ್ತಾದಮೇಲೆ ಸಂಪೂರ್ಣವಾಗಿ ಭಸ್ಮ ಆಗುತ್ತೆ. ಇದು ನಮ್ಮ ಕೋಲಾರ ನಗರಸಭೆಯ ನಿರ್ಲಕ್ಷ್ಯತೆ ಅಂತ ಹೇಳ್ಬೋದು. ಮತ್ತು ಕಸದ ವಿಲೇವಾರಿ ಮಾಡುವಲ್ಲಿ ವಿಫಲ ಆಗಿದೆ ಅಂತ ಈ ವಿಡಿಯೋ ಮುಖಾಂತರ ಗೊತ್ತಾಗುತ್ತೆ. ಏನು ದಿನಾಂಕ 8-5-2024. ನೋಡಿ, ಈ ಒಂದು ಟವರ್ ಬ್ರಿಡ್ಜಿನ ಕೆಳಗಡೆ ಈ ಥರ ಒಂದು ಇದಾಗಿದೆ ನೋಡಿ. ಎಲ್ಲ ಥರದ ಗೋಣಿಗಳಲ್ಲಿ ಮನೆ ಕಸ, ಹೋಟೆಲ್ ಕಸ ಮತ್ತು ತ್ಯಾಜ್ಯ, ಇವು ಯಾವುದೋ ಜ್ಯೂಸ್ ಅಂಗಡಿಗಳದ್ದು ಎಲ್ಲ ರೀತಿಯ ಒಂದು ತ್ಯಾಜ್ಯನ ತಗೊಂಬಂದು ಇಲ್ಲಿ ಸುರಿದಿರ್ತಾರೆ. ಇದನ್ನು ನಗರಸಭೆಯಿಂದ ವಿಲೇವಾರಿಗೊಳಿಸದೇ ಇರುವ ಕಾರಣ ಇಲ್ಲಿ ಬೆಂಕಿಯನ್ನು ಇಡುವಂಥ ಕೆಲಸ ದಿನನಿತ್ಯ ಪ್ರತಿ ವಾರ್ಡ್ಗಳಲ್ಲಿ ಆಗ್ತಾ ಇದೆ. ಇದನ್ನು ತಾವು ಏನು ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರು, ಅದರಲ್ಲೂ ನಮ್ಮ ನಗರಾಭಿವೃದ್ಧಿ ಇಲಾಖೆ ಸಚಿವರು ಗಮನಿಸಬೇಕಾಗಿದೆ. ಅದೇ ರೀತಿ ನಗರಾಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಸಹ ಸರ್ಕಾರದ ಕಾರ್ಯದರ್ಶಿಗಳಾಗ್ಬೋದು, ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಾಗ್ಬೋದು, ಇಲ್ಲಾಂದರೆ ಯೋಜನಾ ನಿರ್ದೇಶಕರು ನಗರಾಭಿವೃದ್ಧಿ ಕೋಶ ಅವರು ಕೂಡ ಈ ಸುಮಾರು ಸರಿ ಅವರ ಗಮನಕ್ಕೂ ತಂದಿದ್ದೀವಿ. ನೋಡಿ, ಈ ಮೇಲ್ಗಡೆ ನೋಡಿ, ಯಾವಾಗ ಈ ಸುಮಾರು ಸರಿ ಇದು ಬೆಂಕಿ ಇಡುವಂಥ ಇದಿರೋದ್ರಿಂದ ನೋಡಿ ಎಲ್ಲ ಬೆಂಕಿ ಇಟ್ಟಂಥ ಕಳೆಗಳು ಇದರಲ್ಲಿದೆ. ಇದು ಒಂದು ದಿನದ ಬೆಂಕಿ ಇಟ್ಟಿರೋದಲ್ಲ, ಪ್ರತಿನಿತ್ಯ ಬೆಂಕಿ ಇಟ್ಟಂಥ ಪ್ರಸಂಗ ಇಲ್ಲಿ ಕಾಣಿಸ್ತಾ ಇದೆ, ತಾವು ಗಮನಿಸ್ಬೋದು.